ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಂಬಡ ಗ್ರಾಮದ ಜಾತ್ರಾ ಮಹೋತ್ಸವದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀವಿ. ನಮ್ಮೂರಿನ ಹೆಸರು ಸುಂಬಡ. ಈ ಸುಂಬಡನ ಹೆಸರಿಗೆ ಬರಲಿಕ್ಕೆ ಕಾರಣವೇನೆಂದ್ರೆ, ಶುಂಭ ನಿಶುಂಭ ಎಂಬ ಇಬ್ಬ ರಾಕ್ಷಸರು ಇಲ್ಲಿ ದೈತ್ಯರ ಆಳ್ವಿಕೆ ಇತ್ತು. ಆ ಆಳ್ವಿಕೆಯನ್ನು ಸಂಹಾರ ಮಾಡೋದಕ್ಕೋಸ್ಕರವಾಗಿ ದೇವಿ ಪಾರ್ವತಿ ದೇವಿ ದುರ್ಗಿ ಅವತಾರವನ್ನು ತಾಳಿ ಆ ಶುಂಭ ನಿಶುಂಭರನ್ನು ಸಂಹಾರ ಮಾಡಿ ಈ ಸುಂಬಡ ಗ್ರಾಮಕ್ಕೆ ಶುಂಭ ನಿಶುಂಭ ಬದಲು ಸುಂಬಡ ಎಂಬ ಹೆಸರನ್ನು ನಾಮಕರಣ ಮಾಡಿ ಪ್ರತಿ ವರ್ಷವೂ ಜಾತ್ರೆ ಮಹೋತ್ಸವ ನಡೆಯುತ್ತದೆ. ಇಲ್ಲಿ ಹೊನ್ನದುಗುಲಾಂಬಿಕೆ ದೇವಿಯ ಹಿಂದಿನ ಬಾಜು ಒಂದು ಕಿಲೋಮೀಟರ್ ಹಿಂದುಗಡೆ ಹೊನ್ನದುಗುಲಾಂಬಿಕೆ ದೇವಿಯ ಅಣ್ಣನಾದ ಹುಲಿರಾಯನ ಗುಡ್ಡ ಇರುತ್ತದೆ. ಆ ಹುಲಿರಾಯನ ಗುಡ್ಡದ ಪಕ್ಕದಲ್ಲಿ ಒಂದು ಬಾವಿಯಲ್ಲಿ ಗಂಗಾಸ್ಥಳವನ್ನು ಮಾಡಿಕೊಂಡು ಮತ್ತೆ ಹುಲಿರಾಯನ ಗುಡ್ಡಕ್ಕೆ ನೈವೇದ್ಯವನ್ನು ಕೊಟ್ಟು ಅಲ್ಲಿಂದ ತುಗುಲಾಮಾಯಿಯನ್ನು ಕರ್ಕೊಂಬರುವ ವಾಡಿಕೆಯ ಪ್ರಕಾರ ನಾವು ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವ ಮಾಡ್ತೀವಿ. ಮೊದಲು ನಾವು ಸಣ್ಣವರಿರುವಾಗಲೂ ಕಡುಬ ಬಜ್ಜಿ ಅಂತೇಳಿ ಕಡುಬ ಹಿಂಡಿ ಪಲ್ಯ ಅಂತ ಮಾಡ್ತಿದ್ರು. ಈಗ ನಮ್ಮ ಜನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜಾತ್ರಾ ಮಹೋತ್ಸವ ಬಹು ದೊಡ್ಡದಾಗಿ ಮಾಡ್ತಾಯಿದೆ. ಆದ ಕಾರಣ ಎಲ್ಲರಿಗೂ ಅನ್ನ ಪ್ರಸಾದವನ್ನು ನಮ್ಮ ದಾಸೋಹಿಗಳಾದಂಥ ಬಸವರಾಜ್ ಖಾನಗೌಡ್ರವರು ಮಾಡ್ತಾ ಇದ್ದಾರೆ, ಪ್ರತಿ ವರ್ಷವೂ ಮಾಡ್ತಾ ಇದ್ದಾರೆ. ದಾಸೋಹ ಇಡೀ ಜಾತ್ರಾ ಮಹೋತ್ಸವಕ್ಕೆ ದಾಸೋಹವನ್ನು ನಮ್ಮ ಬಸವಗೌಡ ಖಾನಗೌಡರು ಗುತ್ತೇದಾರವರವರು ಮಾಡ್ತಾ ಇದ್ದಾರೆ. ಅತಿ ವಿಜೃಂಭಣೆಯಿಂದ ಜಾತ್ರೆ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಕೂಡಿ ಸರ್ವ ಎಲ್ಲ ಜಾತಿ ಸಮುದಾಯದವರು ಕೂಡಿ ನಮ್ಮ ದೇವಿಯ ಜಾತ್ರೆ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಏನಿಲ್ಲ, ಎಲ್ಲ ಸಮುದಾಯದವರು ಕೂಡಿ.
ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕು ಸುಂಬಳ ಗ್ರಾಮ ಶ್ರೀ ಹೊನ್ನದುಬಲಾಂಬಿಕಾ ದೇವಿ ಜಾತ್ರೋತ್ಸವ ಬಗ್ಗೆ ದೇವಿ ವರ್ಷಾಸನ ದೇವಿ ಜಾತ್ರೆ ಮಾಡ್ಕೋತ ಬಂದಿರುತ್ತದೆ. ಹಾಗೂ ಮೊದಲು ಉಂಡಿ ಹಿಂಡಿ ಪಲ್ಯ ಅಂತ ಒಂದು ರೂಢಿ ಇತ್ತು, ಉಂಡಿ ಹಿಂಡಿ ಪಲ್ಯ ಅಂತೇಳಿ. ಆ ರೂಢಿ ಈಗ ಈಗೆಲ್ಲ ಸಜ್ಜಕ ಅನ್ನ ಪ್ರಸಾದ ಮಾಡಕತ್ತೀವಿ. ವರ್ಷ ಮುಂಜಾನೆ ದೇವಿ ಜಾತ್ರೆ ಗಂಗಸ್ಥಳ ಮುಂಜಾನೆ ಎಂಟು ಒಂದು ಒಂಬತ್ತು ಗಂಗಾ ಸ್ನಾನ ಮಾಡ್ಕೊಂಡ್ಬಂದು ಅಲ್ಲಿಂದ ಇಲ್ಲಿ ಮಹಾಪ್ರಸಾದ ಮಾಡಿ ಅಲ್ಲಿ ದೇವಿ ಎಲ್ಲ ದೇವಿ ಜಾತ್ರಾ ಉತ್ಸವ ಹಾಂ ಹ್ಞೂ ದೇವಿ ಗಂಗಸ್ಥಾನ ಹುಲಿಗುಡ್ಡ ಅಂತೇಳಿ ಒಂದು ದೇವಿ ದೇವಿ ಒಳದಲ್ಲಿ ಅಲ್ಲಿ ಹಳ್ಳದಲ್ಲಿ ಅಲ್ಲಿ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಬರ್ತೀವಿ. ಮಾಡ್ಕೊಂಬಂದು ಇಲ್ಲಿ ಹೊನ್ನದುಬಲಾಂಬಿಕಾ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಮತ್ತು ಊರಿನ ಎಲ್ಲ ಗ್ರಾಮ ದೇವತೆಗೆ ಮಲ್ಲಮ್ಮ ದೇವಿಗೆ ಎಲ್ಲರಿಗೂ ಸೀರೆ ಉಡಿಸಿ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ ವರ್ಷ ವರ್ಷ. ಹ್ಞೂ.
ಈಗ ಗುಡಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೈದಕ್ಕೆ ಎಂಬತ್ತಾರು ರೀ ಚಾಲು ಮಾಡಿದೆವು.
ಏನ್ ಸುದ್ದಿ?
ಈಗ ಅಂದಾಜು ಒಂದು ಮೂವತ್ತು ವರ್ಷ ಆಗಿರ್ಬೇಕು ರೀ ಗುಡಿ ಚಾಲು ಮಾಡಿ ಮಾಡಿ ಮೊದಲು ಸುಮ್ಮ ಕುಲ್ಲ ಒಂದು ಗಚ್ಚಿನ ಗುಡ್ಡ.
ನಲ್ವತ್ತು ನಲ್ವತ್ತು ವರ್ಷ ಆಯ್ತು.
ಹಾಂ, ನಾಲ್ಕು ವರ್ಷ ಆಗಿರ್ಬೇಕು.
ಮಾತಾಡ್ ಮಾತಾಡ್ ಹಂಗೆ ಮಾತಾಡ್.
ಈ ಕುಲ್ಲ ಗಚ್ಚಿನ ಗುಡ್ಡ ಇತ್ತು. ಅವಾಗ ಸುತ್ತ ಊರು ಜನ ಕೂಡಿ ಕೆಲಸ ಮಾಡಮ್ರಿ ಮತ್ತಮ್ಮ ಅಂತ ಕೇಳ್ತಂದ್ರು. ಗುಡ್ಡದ ಕಟ್ಟಡ ಏನಾರ ಮಾಡಿದ್ರು. ಕಟ್ಟಡ ಮಾಡಿದ್ಮೇಲೆ ಮುಂದೆ ಗುಡಿ ಆಯಿತು. ಗುಡಿ ಆದ್ಮೇಲೆ ಆ ಗೋಪುರನೂ ಆಯ್ತು. ಗೋಪುರ ಆದ್ಮೇಲೆ ಇದೊಂದು ದೊಡ್ಡ ಕಟ್ಟಡ ಆಗಿನ ಕಾಲಕ್ಕೆ ಮಾಡೋರಿಗೆ ಮಾಡಿ ಈಗೆಲ್ಲ ಗೌರ್ಮೆಂಟಿಗೆ ಒಂದು ಸಾಥಿ ಸಮುದಾಯ ಭವನ ಅವು ಇವು ಅಂತೇಳಿ ಇಲ್ಲಿ ಹಾಕಿರ್ತಾರೆ ಅವು. ಹಾಂ,
ಈ ಗುಡಿ ಹೆಸರು ಬರ್ಲಕ್ಕ ಕಾರಣ ಅನ್ನೋದು.
ಗುಡಿ ಹೆಸರು ಬರ್ಲಿಕ್ಕೆ ಕಾರಣ ಆ ದೇವಿ ಮಹಾತ್ಮೆ ಅಥವಾ ದೇವಿಗೆ ಮಹಾತ್ಮೆರು ಸುಮ್ಮನೆ ಸುಮ್ಮನೆ ವಧೆ ಮಾಡಿ ಸಂಹಾರ ಮಾಡಿ ಮುಂದೆ ಸಂರಕ್ಷಣೆ ಮಾಡ್ಯಾಳ ಅಂಥೇಳಿ ಗುಡಿ ಪ್ರಭಾವ ಎಲ್ಲ ವರ್ಷ ವರ್ಷ ಬರ್ಕೋತ ಹೊಂಟದ ಒಟ್ಟು. ಹ್ಞೂ, ಕೆಲವೊಂದು ಪವಾಡಗಳು ಆಗ್ಯಾವ ದೇವ್ರ ದಯೆಯಿಂದ. ಹ್ಞೂ, ಚೆನ್ನಾಗಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಒಳ್ಳೆ ಇದು ಮಾಡ್ಕೊಂಡು ಮತ್ಕೊಂಡು ಹೋಗೋದ್ರಿಂದ ಕೆಲವು ಇದನ್ನ ಆಗ್ಯಾವ ಈಗ. ಹ್ಞೂ, ಅದಕ್ಕೆ ಹಿಂಗೆ ದೇವಿ ಬೆಳ್ಕೋತ ಹೊಂಟ ಹೆಚ್ಚೆಚ್ಚಿಗೆ ಬೆಳ್ಸ್ಕೋತ ಹೊಂಟೀವಿ ನೋಡಿರಿ ಈಗ. ಹ್ಞೂ, ಅಂದಾಜಿಗೆ ನಾಲ್ಕು ವರ್ಷ ಈಗಲೂ ಹಿಂಗೆ ಮಾಡ್ಕೋತ ಬಂದೀವಿ ರೀ. ಹ್ಞೂ, ಗುಡಿ ಹಿಂಗೆ ಹಂಗೆ ಕಟ್ಟಡ ಕೆಲಸಗಳು ಮಾಡ್ಕೋತ ಹೋಗೋದ್ರಿಂದ ಬೆಳವಣಿಗೆ ಹೆಚ್ಚಾಕೋತ ಹೊಂಟದ ಒಟ್ಟು. ಹ್ಞೂ, ಹೆಚ್ಚೆಚ್ಚು ವರ್ಷ ಹೆಚ್ಚೆಚ್ಚು ಕೆಲಸ ಹಾಕೋತ ಹೊಂಟದ ನೋಡಿ. ಹ್ಞೂ.
ಎಲ್ರಿಗೂ ನಮಸ್ಕಾರ. ಸುಂಬಡ ಗ್ರಾಮ ಇದು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಯಡ್ರಾಮಿ ತಾಲೂಕು ಪಟ್ಟಣದ ಪಕ್ಕದಲ್ಲಿರುವ ಸುಂಬಡ ಗ್ರಾಮ. ಇದು ಒಂದು ಸುಪ್ರಸಿದ್ಧವಾಗಿರ್ತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ ಹೊನ್ನದುಬಲಾಂಬಿಕಾ ದೇವಿ ಅಂತ ನಮ್ಮ ಗ್ರಾಮ ದೇವತೆ ಇದ್ದು, ಈ ಗ್ರಾಮತೆ ಗ್ರಾಮ ದೇವತೆ ಹೆಸರು ಹೊನ್ನದುಬಲಾಂಬಿಕಾ ದೇವಿ ಅಂತ ಬರಲು ಪ್ರಮುಖ ಕಾರಣ ಈ ಗ್ರಾಮದಲ್ಲಿ ಶುಂಭ ನಿಶುಂಭರು ಆಳಿ ಹೋಗಿರ್ತಕ್ಕಂಥ ನಾಡು. ಈ ಒಂದು ಶುಂಭ ನಿಶುಂಭರನ್ನ ಸಂಹಾರ ಮಾಡಿರ್ತಕ್ಕಂಥ ಆ ದುರ್ಗಾ ಮಾತೆಯ ಒಂದು ಪ್ರತಿರೂಪವೇ ಹೊನ್ನದುಬಲಾಂಬಿಕಾ ದೇವಿ ಇದ್ದು, ಆ ಹೊನ್ನದುಬಲಾಂಬಿಕಾ ದೇವಿಯ ಶಕ್ತಿಯ ಒಂದು ಆಶೀರ್ವಾದದಿಂದ ಗ್ರಾಮದ ಸರ್ವರು ಎಲ್ಲ ರೀತಿಯಲ್ಲಿ ಸುಭಿಕ್ಷೆಯಲ್ಲಿದ್ದು, ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷ ನಾಗರ ಅಮಾವಾಸ್ಯೆಯ ಮೊದಲನೇ ಶುಕ್ರವಾರ, ನಾಗರ ಅಮಾವಾಸ್ಯೆಯನ್ನು ಮುಂದೆ ಮುಂದೆ ಇರಲಿಕ್ಕೆ ಬರ್ತಕ್ಕಂಥ ಶುಕ್ರವಾರದಂದು ಈ ಜಾತ್ರೆ ನಡೀತದ. ಈ ಒಂದು ಗ ನಮ್ಮ ನಮ್ಮೂರಿನ ಹೊನ್ನದುಬಲಾಂಬಿಕಾ ದೇವಿಯ ದೇವಸ್ಥಾನವು ಈ ಹಿಂದೆ ಒಂದು ಕಲ್ ಕಲ್ಲು ಕಲ್ಲು ದಿಣ್ಣೆಗಳಿಂದ ಕೂಡಿತ್ತು. ಸುಮಾರು ಐವತ್ತು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಇದನ್ನು ಸುರ ಸುರಕ್ಷತೆ ರೀತಿಯಲ್ಲಿ ಕಟ್ಟಿ ಕಟ್ಟಡವನ್ನು ಮಾಡಿ ಈ ಒಂದು ದೇವಸ್ಥಾನ ನೋಡುವ ರೀತಿಯಲ್ಲಿ ಮಾಡಿದ್ದು. ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಈ ದೇವಸ್ಥಾನದ ಪುನರ್ ನಿರ್ಮಾಣ ಮಾಡಿ ಒಂದು ಪುರಾಣ ಕಾರ್ಯಕ್ರಮ ಹಮ್ಮಿಕೊಂಡು ಸೊನ್ನದ ಪೂಜ್ಯರ ಶಿವಾನಂದ ದೇವರ ಒಂದು ಸಾನ್ನಿಧ್ಯದಲ್ಲಿ ಪುರಾಣ ಕಾರ್ಯಕ್ರಮ ನೆರವೇರಿಸಿದ್ದು, ಒಳ್ಳೆಯ ರೀತಿಯಲ್ಲಿ ಸುಮಾರು ಐವತ್ತು ಸಾವಿರ ಜನ ಸೇರು ಸೇರುವಂಥ ಕಾರ್ಯಕ್ರಮ ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಆಗಿದ್ದು, ಅದು ತದನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಪುರಾಣ ಕಾರ್ಯಕ್ರಮ ನೆರವೇರಿಸಿ ಮತ್ತೊಮ್ಮೆ ಈ ಒಂದು ದೇವಸ್ಥಾನದ ಪುನರುಜ್ಜೀವನ ಆಗಿದ್ದು, ಅದರಂತೆ ಈ ವರ್ಷ ಪ್ರತಿ ವರ್ಷದಂತೆ ಕ ಈ ದೇವಸ್ಥಾನದ ಒಂದು ಬಣ್ಣ ಬಣ್ಣ ಸುಣ್ಣಗಳಿಂದ ಬಳಿದು ದೇವಸ್ಥಾನ ನೋಡುವಂತೆ ಮಾಡಿದ್ದು, ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಜನ ಜನಸಂಖ್ಯೆ ಹೆಚ್ಚಾಗಿ ಬಂದಿದ್ದು, ಜನರು ಇಲ್ಲಿಯ ಒಂದು ನಂಬಿಕೆ, ಒಂದು ಹೊನ್ನದುಬಲಾಂಬಿಕೆ ದೇವಿಯ ಆಶೀರ್ವಾದದಿಂದ ತಮಗೆ ಆಗಿರ್ತಕ್ಕಂಥ ಇಷ್ಟಾರ್ಥಗಳನ್ನು ಈಡೇರಿಸಲು ಈ ಇಷ್ಟಾರ್ಥಗಳನ್ನು ಈಡೇ ಈಡೇರಿಸುತ್ತಾ ಆ ತಾಯಿ ಬಂದಿದ್ದರಿಂದ ಎಲ್ಲರೂ ಆ ದೇವಿಯ ಕೃಪೆಗೆ ಪಾತ್ರರಾಗಿ ಸುಮಾರು ಸಾವಿರಾರು ನೆಲಗಾಯಿ ಸಿಡಿಗಾಯಿ ಹೊಡೆದು ತಮ್ಮ ಹರಕೆಯನ್ನು ತೀರಿಸುತ್ತಾರೆ. ಸುಮಾರು ಇಲ್ಲಿ ಅಂದಾಜು ಒಂದು ಇಪ್ಪತ್ತು ಕ್ವಿಂಟಾಲ್ಕ್ಕಿಂತಲೂ ಹೆಚ್ಚಿನ ಸಕ್ಕರೆ ಹಂಚಿ ಜನರ ಒಂದು ತಮ್ಮ ಹರಕೆಯನ್ನು ತೀರಿಸ್ತಾರೆ. ಅದೇ ರೀತಿಯಾಗಿ ದೇವಿಗೂ ಯಾರಾದರೂ ಬಂಗಾರ ಬೆಳ್ಳಿ ಬೇಡಿಕೊಂಡ್ರು ಅದು ಕೂಡ ದೇವಿಗೆ ಹರಕೆ ತೀರಿಸಿ ತಮ್ಮ ಒಂದು ತಮಗೆ ಆಗಿರ್ತಕ್ಕಂಥ ಒಳ್ಳೆಯ ಕಾರ್ಯಗಳಿಗಾಗಿ ದೇವರು ಈ ನಮ್ಮ ಹೊನ್ನದುಬಲಾಂಬಿಕೆ ದೇವಿಯ ಶಕ್ತಿಯ ಪವಾಡದಿಂದ ಆಗಿರ್ತಕ್ಕಂಥ ತಮ್ಮ ಒಂದು ಇಷ್ಟ ಸಿದ್ಧಿಗೆ ಎಲ್ಲರೂ ಬಂದು ಒಂದು ಹರಕೆ ತೀರಿಸ್ತಾರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಸುಂಬಡ ಗ್ರಾಮ ಅಂದರೆ ಹೆಂಗಿದೆ ಅಂದರೆ ಜಾತ್ಯತೀತವಾದ ಗ್ರಾಮ. ಇಲ್ಲಿ ಯಾವುದೇ ತರಹದ ಭೇದ ಭಾವ ಇಲ್ಲ. ಇಲ್ಲಿ ಆ ದೇವಿಯ ಆಶೀರ್ವಾದದಿಂದ ನಡ್ಕೊಂಡವರಿಗೆ ನಡೆದಿದ್ದೇ ಸಿಗ್ತದ. ಆದರೆ ಇಲ್ಲಿ ಸೊಕ್ಕಿನಿಂದ ಮೆರೆದವರು ಯಾರು ಈ ಗ್ರಾಮದಲ್ಲಿ ಉಳಿದಿದ್ದ ಇತಿಹಾಸ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಆ ದೇವಿಯ ಶಕ್ತಿಯನ್ನು ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತೇನೆ. ಈ ಒಂದು ಹೊನ್ನದುಬಲಾಂಬಿಕಾ ದೇವಿಯ ದೇವಸ್ಥಾನದ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಏ ನಾಗರಮಾಸಿ ಮೊದಲಿನ ಶುಕ್ರವಾರ ಮಾಡ್ತೀವಿ. ಈ ದಿನ ಮಾಡಬೇಕಾದ್ರೆ ನಿನ್ನೆ ದಿನ ಜಾಗರಣೆ ಮಾಡ್ತೀವಿ. ಮತ್ತು ಇವತ್ತು ಹೆಂಗಿದೆ ಅಂದರೆ ಬೆಳಿಗ್ಗೆ ನಮ್ಮೂರ ಮಾಲಿಗೌಡರ ಮನೆಯಿಂದ ಕಳಸ ಕುಂಭ ಕಳಸ ಹೋಗಿ ಅಲ್ಲಿ ಹೊಲಿಗು ಹುಲಿಗುಡ್ಡ ಅಂತ ತಾಯಿಯ ಒಂದು ತವರು ಮನೆ ಅದ. ಆ ತವರು ತವರು ಮನೆಯಲ್ಲಿ ಒಂದು ಪೂಜಾ ಕಾರ್ಯಕ್ರಮ ನೆರವೇರಿಸಿ ಅಲ್ಲಿ ದೇವಿಯ ಒಂದು ತವರು ಮನೆ ಕ ತವರು ಮನೆಯಿಂದ ಗಂಡನ ಮನೆ ಕರ್ಕೊಂಬರೋ ಒಂದು ಸಿದ್ಧಾಂತ ಇದು ನಡೀತದ ಪವಾಡ. ಆ ಆ ಮೂಲಕ ದೇವಿ ಹೆಂಗದ ಅಂದ್ರೆ ಪಲ್ಲಕ್ಕಿ ಉತ್ಸವ ಇರ್ತದ, ಪಲ್ಲಕ್ಕಿ ಮೆರವಣಿಗೆ ಆಗ್ತದ. ಪಲ್ಲಕ್ಕಿ ಜೊತೆಗೆ ಆ ದೇವಿಯ ಒಂದು ಶಕ್ತಿ ಇರ್ತಕ್ಕಂಥ ಒಬ್ಬರು ಪೂಜಾರಿ ಅದನ್ನು ಬಿಂದಿಗೆ ಹೊತ್ಕೊಂಡು ಬರ್ತಾರೆ. ಅಲ್ಲಿಂದ ಅಲ್ಲಿ ಒಂದು ಹುಲಿಗುಡ್ದಾಗ ಒಂದು ಗುಂಡ ಅದ ರೀ, ಅದು ಇಲ್ಲಿವರೆಗೂ ಬತ್ತಿರ್ತ ಬತ್ತಿರ್ತಕ್ಕಂಥ ಉದಾಹರಣೆ ಇಲ್ಲ. ಆ ಗುಂಡದಲ್ಲಿ ನೀರು ತುಂಬಿಕೊಂಡು ಬಂದು ಇಲ್ಲಿ ದೇವಿ ಪೂಜೆ ನಡೀತದೆ. ಇಲ್ಲಿ ಹರಕೆ ಆಗ್ತಾವ. ಹರಕೆ ಆದಮೇಲೆ ದೇವಿ ಒಂದು ಹೇಳಿಕೆ ನಡೀತದ. ದೇವಿ ಹೇಳಿಕೆಯಂತೆ ನಮ್ಗೆ ಇಲ್ಲಿ ಊರಿನ ಒಂದು ಏನೇ ಕಷ್ಟ ಕಾರ್ಪಣ್ಯಗಳು ಆ ದೇವಿ ಈಡೇರಿಸ್ತಾಳ. ಕೆಲವೊಮ್ಮೆ ಆ ದೇವಿ ನಂದಾದೀಪ ಹಾಕಬೇಕು, ನಿಮಗೆ ಒಳ್ಳೇದಾಗ್ತಂದ್ರೆ ನಾವು ನಂದಾದೀಪ ಹಾಕ್ತೀವಿ. ಆ ಜೊತೆ ಜೊತೆಗೆ ಇಲ್ಲಿ ಸಾವಿರಾರು ಜನ ಭಕ್ತರ ಮಧ್ಯದಲ್ಲಿ ಮೆರವಣಿಗೆ ಆಗಿ ಆಯಿ ಗಂಗಾ ಗಂಗಾ ಸ್ನಾನಕ್ಕೆ ಹೋಗಿ ಬಂದಮೇಲೆ ಇಲ್ಲಿ ತಮ್ಮ ಒಂದು ಆಸನವನ್ನು ಅಲಂಕರಿಸಿದ ಮೇಲೆ ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ನಂತರ ಇಲ್ಲೆಲ್ಲ ಇತ್ತೀಚಿನ ನಿರ್ಮಾಣಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಎಲ್ಲ ಹುಡುಗರಿಗೆ ಆಟಿಕೆ ಸಾಮಾನುಗಳು, ಜೋಕಾಲಿ, ಜೀಕ ಎಲ್ಲ ಬಂದಿದೆ. ಅದನ್ನೆಲ್ಲ ಎಲ್ಲರೂ ಅನುಭವ ಆನಂದಿಸ್ತಾರ, ಅನುಭವಿಸ್ತಾರ. ಇದಾದಮೇಲೆ ನಾಲ್ಕು ಗಂಟೆಗೆ ಊರಿನ ಹಿರಿಯರೆಲ್ಲರ ಸಮ್ಮುಖದಲ್ಲಿ ಒಂದು ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಕುಸ್ತಿ ಪಟುಗಳಿಂದ ಜಂಗಿ ಕುಸ್ತಿ ಜರುಗುತ್ತದೆ. ಆ ಒಂದು ಜಂಗಿ ಕುಸ್ತಿಯಲ್ಲಿ ವಿಜೇತರಾದವರಿಗೆ ಖಡ್ಗ, ಬೆಳ್ಳಿ ಖಡ್ಗ ಇರ್ತದೆ. ಆಮೇಲೆ ಸುಮಾರು ಒಂದು ಹತ್ತು ಸಾವಿರಕ್ಕಿಂತಲೂ ಮೇಲ್ಪಟ್ಟು ನಾವೆಲ್ಲ ಅವರಿಗೆ ಹಣದ್ದು ವ್ಯವಸ್ಥೆ ಮಾಡ್ತೀವಿ. ಎಲ್ಲರಿಗೂ ಬಂದವರಿಗೆ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಆಮೇಲೆ ಯಲ್ಲಮ್ಮ ದೇವಿ ನಾಟಕ, ಈ ವರ್ಷ ಯಲ್ಲಮ್ಮ ದೇವಿ ನಾಟಕ ತರಿಸೀವಿ. ಯಲ್ಲಮ್ಮನ ಊರಿನ ಎಲ್ಲ ಹಿರಿಯ ಹಿರಿಯರ ಒಂದು ಅಭಿಪ್ರಾಯದ ಮೇರೆಗೆ ಊರಿನ ನಾಟಕ ತರಿಸೀವಿ. ಎಲ್ಲರಿಗೂ ಎಲ್ಲರೂ ಬಂದು ಆ ನಾಟಕದ ಒಂದು ಸನ್ನಿವೇಶಗಳನ್ನು ನೋಡಿಕೊಂಡು ಪುನೀತರಾಗಬೇಕಂತ ಈ ಸಂದರ್ಭದಲ್ಲಿ ನಾವು ತಿಳಿಸ್ತೀವಿ.
ವರ್ಷ ಎರಡು ವರ್ಷ
ಇವ ಊರ್ನಾಗ ಬಾಬಾ ಇದು ಊರ್ನಾಗ ಇದು ಹೋಯ್ತಾರ ಕಡೆ ಅದೇ ಬಿಚ್ಚಿದಿ ಆ ದೊಡ್ಡ ನೋಡಿ ನೋಡಿ ಕಟ್ಟಿಟ್ಟನ.
ಏನ್ ಮಾಡ್ಬೇಕು ಹಿಂಗಾದ್ರೆ?
ಸಾಮಾನ್ ಏನೇನ.